ನೆಕ್ಸ್ಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ prints wise multiple print, light, dark, dusty, ಏನೇನು ಚಾರ್ಟಲ್ಲಿ ಅದು ಎಲ್ಲ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಸಿಗ್ತಾ ಇದೆ. ಕಾಟ್ಸೆಟ್ nightsuit ಅಲ್ಲಿ ನಾನು ಮಾತಾಡೋಣ. ಕಾಟ್ಸೆಟ್ nightsuit ಅಲ್ಲಿ ಏನೇನು ವೆರೈಟಿ ಇದೆ, ಕಫ್ತಾನ್ ಬೇಸ್ ಮೇಲೆ ಬಂದಿದೆ, ರೆಗ್ಯುಲರ್ ಬೇಸ್ ಮೇಲೆ ಬಂದಿದೆ, ಏನೇನು ಆರ್ಟಿಕಲ್ಗಳು ಅಲ್ಲಿ 50+ ಡಸ್ಟಿ ಚಾರ್ಟ್ ಅಲ್ಲಿ ಕಾನ್ಸೆಪ್ಟ್ ಸ್ಟಾರ್ಟ್ ಆಗ್ತಾ ಇದೆ. ಬಟ್ ಎಲ್ಲ ಡಿಸೈನ್ ಬ್ರಾಂಡ್ ಏನಿದಾವೆ ಗೊತ್ತಾ? Ajit zone single single pattern ಅಲ್ಲಿ ಅಷ್ಟೊಂದು ಡಿಸೈನ್ಸ್ ಕೂಡ ಅವೈಲೇಬಲ್ ಇದಾವೆ. ಯಾವುದು ನೈಟೀಸ್ ನೈಟ್ ವೇರ್ಸ್ ಅಲ್ಲಿ ನೀವು ಕಾಟನ್ ಅಲ್ಲಿ ವೆರೈಟಿ ತಗೊಳ್ತೀರಾ, ಕಾಟನ್ ಅಲ್ಲಿ ಆ ಥರ ವೆರೈಟಿ ಅವೈಲೇಬಲ್ ಕೂಡ ಇದೆ. ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ ಕೂಡ ಸಿಗ್ತಾ ಇದೆ. ಎಲ್ಲ ಪ್ರಿಂಟೆಡ್ ಅಲ್ಲಿ ಆ ಥರ ಕಾನ್ಸೆಪ್ಟ್ ಸಿಗ್ತಾ ಇದೆ ಎಲ್ಲ. ನಮಸ್ಕಾರ ನಮ್ಮ ಎಲ್ಲ karnataka ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಇವತ್ತು ನಾನು ಕಾಟ್ಸೆಟ್ nightsuit ಅಲ್ಲಿ ನಾನು ಮಾತಾಡೋಣ. ಕಾಟ್ಸೆಟ್ nightsuit ಅಲ್ಲಿ ಏನೇನು ವೆರೈಟಿ ಇದೆ, ಕಫ್ತಾನ್ ಬೇಸ್ ಮೇಲೆ ಬಂದಿದೆ, ರೆಗ್ಯುಲರ್ ಬೇಸ್ ಮೇಲೆ ಬಂದಿದೆ, ಏನೇನು ಆರ್ಟಿಕಲ್ಗಳು ಅಲ್ಲಿ ನೈಟ್ ಸೂಟಲ್ಲಿ ನಿಮಗೆ ಕಾಟ್ಸೆಟ್ ಎಲ್ಲ ಬೇಕಾಗಿದೆ ಅದು ಎಲ್ಲ ಅವೈಲೇಬಲ್ ಸಿಗುತ್ತೆ. ಯಾಕೆ ಕಾನ್ಸೆಪ್ಟ್ ವೈಸ್ ನೀವು ನೋಡ್ತೀರಾ ಅಂದರೆ ಒಂದು ಬಂಡಲಲ್ಲಿ ಕಫ್ತಾನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಆ ಥರ ಸೆಲ್ಲಿಂಗ್ ಆಗ್ತಾ ಇದೆ. ಅದನ್ನು ನಾನು ನಿಮಗೆ ಓಪನ್ ಮಾಡಿ ಪೀಸ್ ಆರ್ಟಿಕಲ್ಗಳು ತೋರಿಸ್ತಾ ಇದ್ದೀನಿ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಹಂಗೆ ಕಫ್ತಾನ್ ಬೇಸ್ ಮೇಲೆ ಕಾನ್ಸೆಪ್ಟ್ಗಳು ನೀವು ನೋಡ್ತೀರಾ, ಮಾರ್ಕೆಟಲ್ಲಿ ಡಿಸೈನರ್ ಪ್ಯಾಟರ್ನಲ್ಲಿ ನಡೀತಾ ಇದೆ ಕಫ್ತಾನ್ ಕಾಟ್ಸೆಟ್. ಯಾಕೆ ಕಫ್ತಾನ್ ತುಂಬ ಟ್ರೆಂಡಿಂದ ನಡೀತಾ ಇದ್ದಾವೆ ಇವಾಗ. ಅದು ಪ್ಯಾಟರ್ನ್ಸ್ ಎಲ್ಲ ನೀವು ನೋಡ್ತೀರಾ ಅಂದರೆ ಡಿಮಾಂಡಿಂಗ್ ಕಾನ್ಸೆಪ್ಟ್ ಕಫ್ತಾನ್ದು ಎಲ್ಲ ನೈಟ್ ವೇರ್ಸ್ ಮತ್ತು ಕಾಟ್ಸೆಟಲ್ಲಿ ನಿಮಗೆ ಬೇಕಾಗಿದೆ ಅದು ಕೂಡ Ajit Zone available ಕೊಡ್ತಾರೆ ನಿಮಗೆ. ಪ್ಯಾಟರ್ನ್ ವೈಸ್, ಕಾನ್ಸೆಪ್ಟ್ ವೈಸ್ ಆ ಥರ ಡಿಸೈನ್ಸ್ಗಳು ಮತ್ತು ಕಾನ್ಸೆಪ್ಟ್ ವೈಸ್ ಸಿಂಗಲ್ ಸಿಂಗಲ್ ಬಂಡಲಲ್ಲಿ ನಿಮಗೆ 5 5 6 6 ಕಲರ್ ಚಾರ್ಟ್ ಮತ್ತು 5 5 ಡಿಫ್ರೆಂಟ್ ಡಿಸೈನ್ಸ್ ಕೂಡ ಸಿಗ್ತಾ ಇದೆ. ನೆಕ್ಸ್ಟ್ ಕಾನ್ಸೆಪ್ಟ್ ಮಲ್ಟಿಪಲ್ ಪ್ರಿಂಟಲ್ಲಿ ಪ್ರಿಂಟ್ ವೈಸ್ ಏನಿದಾವೆ ಯಾವುದು ಪ್ರಿಂಟ್ ತಗೊಳ್ತೀರಾ ಅದರಲ್ಲಿ light chart, dark chart, dusty chart, fabric ಒಂದೇ ಇರುತ್ತೆ. ಫ್ಯಾಬ್ರಿಕ್ ವೈಸ್ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಸ್ಲೀವ್ಸ್ ಡಿಸೈನರ್ ಆಗಿದೆ, ಇಂಟರ್ಲಾಕ್ ಜೊತೆಗೆ ಯು ಶೇಪಲ್ಲಿ ಕಾನ್ಸೆಪ್ಟ್, ಅದು ಕೂಡ ಬಾಟಮ್ ಕೂಡ ಅದರಲ್ಲಿ ಡಿಸೈನ್ಸ್ ಕೂಡ ನೀವು ನೋಡ್ತೀರಾ, ಪ್ರಿಂಟ್ ಕೂಡ ನೀವು ನೋಡ್ತೀರಾ ಅಂದರೆ ಬೇಜಾನಾಗಿ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಡಿಸೈನ್ ಅದು ಆಗಿದೆ. ಅದರಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಸ್ಲೀವ್ಸ್ ಸ್ವಲ್ಪ ಬಲೂನ್ ಟೈಪ್ ಕೊಟ್ಬಿಟ್ಟಿದ್ದೀನಿ. ನೆಕ್ಕಲ್ಲಿ ಕಾನ್ಸೆಪ್ಟ್ ಡಿಫ್ರೆಂಟ್ ಮತ್ತು ಸ್ಲೀವ್ಸ್ ಕೂಡ ಡಿಸೈನರ್ ಇದಾವೆ. ಅದು ಬರೀ ಡಿಸೈನ್ಸ್ ನೋಡಿ ನೀವು, ಡಿಸೈನ್ಸ್ ಏನು ಕೊಡ್ತಾ ಇದ್ದಾರೆ ನಿಮಗೆ. ಅದರಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಸ್ಲೀವ್ಸ್ ಬಲೂನ್ ಟೈಪ್ ಒಂದು ಡಿಫ್ರೆಂಟ್ ಕೊಟ್ಟಿದ್ದೀನಿ, ಬಟ್ ಸೆಂಟರಲ್ಲಿ ಏನು ಕೊಟ್ಟಿದ್ದೀನಿ, ಬಟನ್ ಕೊಟ್ಟಿದ್ದೀನಿ. ಅದಕ್ಕೆ ಗೆಟಪ್ ಚೇಂಜ್ ಆಗಿದೆ, ಅದರದ್ದು ಪ್ಯಾಟರ್ನ್ ಚೇಂಜ್ ಆಗಿದೆ. ನೆಕ್ಸ್ಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ prints wise multiple print, light, dark, dusty, ಏನೇನು ಚಾರ್ಟಲ್ಲಿ ಅದು ಎಲ್ಲ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಸಿಗ್ತಾ ಇದೆ. ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ ಆಪ್ಷನ್ ಕೂಡ ಇದ್ದಾವೆ, ಡಿಸೈನ್ ಆಪ್ಷನ್ ಕೂಡ ಇದ್ದಾವೆ. ಅದರದ್ದು ಬರೀ ಡಿಸೈನ್ಸ್ ನೀವು ನೋಡ್ತೀರಾ, ಡಿಸೈನ್ಸ್ ಎಷ್ಟಿದಾವೆ ಅದು ಎಲ್ಲ ನೋಡಬೇಕಾಗಿಂದ ಈ ಕಡೆ ನೋಡಿ, ಸಿಂಗಲ್ ಸಿಂಗಲ್ ಪ್ಯಾಟರ್ನ್ ಅಲ್ಲಿ ಅಷ್ಟೊಂದು ಡಿಸೈನ್ಸ್ ಕೂಡ ಅವೈಲೇಬಲ್ ಇದಾವೆ. ಯಾವುದು ನೈಟೀಸ್, ನೈಟ್ ವೇರ್ಸ್ ಅಲ್ಲಿ ನೀವು ಕಾಟನ್ ಅಲ್ಲಿ ವೆರೈಟಿ ತಗೊಳ್ತೀರಾ, ಕಾಟನ್ ಅಲ್ಲಿ ಆ ಥರ ವೆರೈಟಿ ಅವೈಲೇಬಲ್ ಕೂಡ ಇದೆ. ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ ಕೂಡ ಸಿಗ್ತಾ ಇದೆ. ನೈಟ್ ಶೂಟ್ ಅಲ್ಲಿ ಫುಲ್ ಮತ್ತು ಹಾಫ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ light chart, dark chart, dusty chart ಅಲ್ಲಿ ಕಾನ್ಸೆಪ್ಟ್ ಎಲ್ಲ ಪ್ರಿಂಟೆಡ್ ಅಲ್ಲಿ ಆ ಥರ ಕಾನ್ಸೆಪ್ಟ್ ಸಿಗ್ತಾ ಇದೆ. ಎಲ್ಲ ಒಂದೇ ಬ್ರ್ಯಾಂಡ್ದು ಸಿಗ್ತಾ ಇದ್ದಾವೆ. ಏನು ಬ್ರ್ಯಾಂಡ್ದು? ಅಜಿತ್ ಜೋನ್ದು. ನೈಟ್ ಶೂಟಲ್ಲಿ ಮಲ್ಟಿಪಲ್ ಪ್ರಿಂಟ್ ಆರ್ಟಿಕಲ್ಗಳು ನೀವು ನೋಡ್ತೀರಾ ಅಂದರೆ ಬರೀ ಪ್ರಿಂಟ್ ಪ್ರಿಂಟ್ ತೋರಿಸ್ತಾ ಇದ್ದೀನಿ ನಾನು. ಎಷ್ಟು ಪ್ರಿಂಟ್ ಪ್ರಿಂಟ್ ತೋರಿಸ್ತಾ ಇದ್ದೀನಿ ನೀವು ನೋಡಿ. ಸಿಂಗಲ್ ಪ್ರಿಂಟ್, ಆ ಪ್ರಿಂಟ್, ಲೈಕ್ರಾ ಬೇಸ್ ಮೇಲೆ ಆರ್ಟಿಕಲ್ಗಳು, ಲೈಟ್ ಚಾರ್ಟ್, ಡಸ್ಟಿ ಚಾರ್ಟಲ್ಲಿ ಆರ್ಟಿಕಲ್ಗಳು. ಅದರಲ್ಲಿ 32+ ಪ್ರಿಂಟ್ ಕೂಡ ಲೈಟ್ ಚಾರ್ಟಲ್ಲಿ ಅವೈಲೇಬಲ್ ಇದ್ದಾವೆ. 50+ ಡಾರ್ಕ್ ಚಾರ್ಟಲ್ಲಿ ಅವೈಲೇಬಲ್ ಇದ್ದಾವೆ. 50+ ಡಸ್ಟಿ ಚಾರ್ಟಲ್ಲಿ ಕಾನ್ಸೆಪ್ಟ್ ಸ್ಟಾರ್ಟ್ ಆಗ್ತಾ ಇದೆ. ಬಟ್ ಎಲ್ಲ ಡಿಸೈನ್ ಬ್ರ್ಯಾಂಡ್ ಏನಿದಾವೆ ಗೊತ್ತಾ? ಅಜಿತ್ ಜೋನ್ದು. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಒಂದೇ ಬ್ರ್ಯಾಂಡ್ ಸಿಗ್ತಾ ಇದೆ ನಿಮಗೆ ಅಜಿತ್ ಜೋನ್ದು. Product wise, concept wise, variety wise ಆರ್ಟಿಕಲ್ಗಳು ನಿಮಗೆ ಒಂದೇ ಬ್ರ್ಯಾಂಡ್ದು ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದ್ದಾವೆ ಅಂದರೆ ಯಾವುದು ಪ್ರಾಡಕ್ಟ್ ತಗೊಳ್ಳಿ ಅಲ್ಲಿಂದ ಅಷ್ಟೊಂದು ವೆರೈಟಿ ಇದಾವೆ. ಅಷ್ಟೊಂದು ವೆರೈಟಿಯಿಂದ ಯಾವುದು ಪ್ರಾಡಕ್ಟ್ ನೀವು ತಗೊಳ್ತೀರಾ ಒಂದೇ ಬ್ರ್ಯಾಂಡ್ದು ಸಿಗ್ತಾ ಇದ್ದಾವೆ. ಏನು ಬ್ರ್ಯಾಂಡ್ ಗೊತ್ತಾ? ಅಜಿತ್ ಜೋನ್ದು. ಯಾಕೆ ಸಿಗ್ತಾ ಇದ್ದಾವೆ? ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದೀನಿ, ಅದಕ್ಕೆ ಸಿಗ್ತಾ ಇದ್ದಾವೆ. ನೀವು ಯಾವುದು ಅಂಗಡಿಯಿಂದ ಪರ್ಚೇಸ್ ಮಾಡಿ, ಯಾವುದು ಕಾನ್ಸೆಪ್ಟ್ ವೈಸ್ ಪರ್ಚೇಸ್ ಮಾಡಿ, ಬಟ್ ಐಡಿಯಾ ಆಗಬೇಕು ಎಲ್ಲಿಂದ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ. ಹೋಲ್ಸೇಲ್ ಅವರು ಇದ್ದಾರೆ ಇಲ್ಲ, ಅದು ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಅವರಿದ್ದಾರೆ ಇಲ್ಲ, ಏನೇನಿದ್ದಾವೆ ಅದು ಎಲ್ಲ ನೋಡಬೇಕು ನೀವು. ಅದು ಆದಮೇಲೆ ಪರ್ಚೇಸ್ ಮಾಡಿ. ಪರ್ಚೇಸ್ ಮಾಡೋಕ್ಕೆ ನಿಮಗೆ ಸೂರತ್ ಮಾರ್ಕೆಟ್ ಸಿಗುತ್ತೆ, ಕಾನ್ಸೆಪ್ಟ್ ಸಿಗುತ್ತೆ, ವೆರೈಟಿ ಸಿಗುತ್ತೆ. ಅದರಲ್ಲಿ ಡಿಸೈನ್ಸ್ ಕೂಡ, ಪ್ಯಾಟರ್ನ್ಸ್ ಕೂಡ. ನೀವು ನೈಟೀಸಲ್ಲಿ ನೀವು ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಬರ್ತೀರಾ ಅಂದರೆ ಆ ಥರ ಪ್ರೀಮಿಯಂ ನೈಟೀಸಲ್ಲಿ ಪ್ಯೂರ್ ಸಾಟಿನ್ ಬೇಸ್ ಮೇಲೆ ಆರ್ಟಿಕಲ್ಗಳನ್ನು ಅವೈಲೇಬಲ್ ಸಿಗ್ತವೆ. ಯಾಕೆ ಒಂದು ವಿಡಿಯೋ ಅಷ್ಟೇ ಇರುತ್ತೆ, ಬಟ್ ವೆರೈಟಿ ನಿಮಗೆ ನೋಡಬೇಕಾಗಿದೆ. ಎಲ್ಲ ಒಂದೇ ಬ್ರ್ಯಾಂಡ್ದು ಸಿಗ್ತಾ ಇದೆ ಅಜಿತ್ ಜೋನ್. ಅಲ್ಲಿ ನೀವು ನೋಡ್ತಾ ಇದ್ದೀರಾ ಒಂದೇ ಬ್ರ್ಯಾಂಡ್ದು ಬಾಕ್ಸಿಂಗ್ ಇದ್ದಾವೆ. ಪ್ಯಾಕಿಂಗ್ ಕಾನ್ಸೆಪ್ಟ್ ವೈಸ್ ಅಷ್ಟೇ ಪ್ಯಾಕಿಂಗ್ ರೆಡಿ ಇದ್ದಾವೆ. ಅದು ಎಲ್ಲ ಡಿಸ್ಪ್ಯಾಚಿಂಗ್ಗೆ ರೆಡಿ ಇದ್ದಾವೆ. ಯಾಕೆ ಇದ್ದಾವೆ ಅಂದರೆ ಕಸ್ಟಮರ್ಗಳು ರೆಗ್ಯುಲರ್ ಇದ್ದಾವೆ, ಪ್ರೀಮಿಯಂ ಕಾನ್ಸೆಪ್ಟ್ ವೈಸ್ ಇದ್ದಾವೆ. ಅದು ಎಲ್ಲ ಹೋಲ್ಸೇಲಲ್ಲಿ ನಿಮಗೆ ಪರ್ಚೇಸ್ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.